ಹಾಂ, ಏಳು ಸಾವಿರದ ಎಂಟುನೂರಕ್ಕೆ ಮುಗಿದು ಅಂತ ನೋಡ್ರಿ ಮರಿ. ಏಳು ಸಾವಿರದ ಎಂಟುನೂರಕ್ಕೆ ಮುಗ್ದು ಅಂತ. ಏಳು ಸಾವಿರದ ಎಂಟುನೂರು ಫೈನಲ್ ಮುಗ್ದವ್ರಿ ವ್ಯಾಪಾರ ಈಗ.
ಏಳು ಸಾವಿರದ ಎಂಟುನೂರ ಆಗ್ಯಾವ.
ಹಾಂ, ಏಳು ಸಾವಿರದ ಎಂಟುನೂರು. ಇವನ್ ಇವನ್ ಕೇಳ ಮುಗಿದು ಅನ್ರಿ ಮರಿ. ಹೆಂಗೆ ಹೆಂಗಾದ್ರಿ?
ಹೆಂಗಾದ್ರಿ ಸೌಕರ್ಯ ಮರಿ?
ಏಳು ಸಾವಿರದ ಎಂಟುನೂರಕ್ಕೆ ಮುಗ್ದವ ಅಂತ ನೋಡ್ರಿ ಇವು. ಏಳು ಸಾವಿರದ ಎಂಟುನೂರು ಮರಿ ಸೈಜ್ ಇದಾವ್ರಿ.
ಚಲೋ ಅದ ಮರಿ, ಚಲೋ ಅದ ಮರಿ. ಜಿನಕ್ ತುಪ್ಪಳ ಐತಿ, ಉದ್ದ ಬೀಸ ಬೋರ್ಡ್ನ್ಯಾಗ ಐತಿ ಎಲ್ಲ ಮರಿ, ಬೋಳಿಲ್ಲ.
ಹಾಂ
ಅಣ್ಣವ್ರು ಹಿಡಿದ್ರ ಅಂತ ಹಿಡಿತಾರ ಅವ್ರ.
ಹಾಂ
ಅವ್ರು ಹಿಡಿದ್ರ ಅಂತ ಹಿಡಿದಿರ್ತಾರ ಅವ್ರ ಕಿಲಾಡಿ.
<laughs>
ಫಾರ್ಮಿಗೆ ಏನ್ರಿ ಮಾಲಕ್ರ? ಫಾರ್ಮಿಗೆ ಒಲೆ ಒಟ್ಟು ಹಿಡು. ತಮ್ಮ ತಮ್ಮ ಕರ್ಕೊಂಬಂದೇನ?
ಹೆಂಗೆ ಹೇಳಾಕತ್ತೆ ಅಣ್ಣ ರೇಟ್?
ರೇಟ್ ಏನ ಮೂವತ್ತೈದು.
ಮೂವತ್ತೈದು. ಎಸಲ್ಲಿ ಐತೆಣ್ಣ?
ಹಾಲಲ್ಲ ಅದು.
ಅಲ್ಲಲ್ಲಿ ಮೂವತ್ತೈದು ಹೇಳಾಕತ್ತಾರ ಅಣ್ಣ ಅನ್ನಾರ. ಅಲ್ಲಲ್ಲಿ ಐತೆ ಮರಿ, ಇನ್ನು ಸೈಜ್ ಮಸ್ತ್ ಐತಿ ಇದು. ಮೂವತ್ತೈದು ಸಾವಿರ. ನಮ್ಮ ಕನ್ನಡ ನೋಡಿ ಹಣ ಹನುಮಂತ ಅನ್ನಾರ ಅದಾರ ನೋಡ್ರಿ, ಕನ್ನಡ ನೋಡಿ ಅವರು ವಿಡಿಯೋ ಮಾಡಕತ್ತಾರ. ಕನ್ನಡ ನುಡಿ ಹಳ್ಳಿ ಮಗ ಎರಡು ಚಾನಲ್ ಮಾಡ್ತಾರಲ್ಲ ಅವರು. ಹಂಗೆ ಹೇಳಾಕತ್ತಾರ ಅನ್ನಾರ? ಹಂಗೆ ಹೇಳಾಕತ್ತಾರ ರೇಟ್? ಇಪ್ಪತ್ತೈದು ಸಾವಿರ ಹೇಳ್ತಾರ ನೋಡ್ರಿ ಇದು. ಅಲ್ಲಲ್ಲಿ ಐತೆನ ಅಣ್ಣ? ಎರಡಲ್ಲಿ.
ಎಲ್ಲಿ? ಅಲ್ಲ ಅಣ್ಣ, ರೋಡ್ ಬಂದಿಲ್ಲ ನೋಡಿ, ಇನ್ನ ಒಂದ್ ಲಕ್ಷ ಕೇಳಿದ್ರ.
ಎಷ್ಟು ಹೇಳಾಕತ್ತೇನು ರೇಟ್?
ರೇಟ್ ಇಪ್ಪತ್ತೆರಡನ.
ಇಪ್ಪತ್ತೆರಡು ಸಾವಿರ. ಹಾಲಲ್ಲಿ ಐತೆನ ಅಣ್ಣ? ಎರಡಲ್ಲಿ ಇಪ್ಪತ್ತೆರಡು ಸಾವಿರ ಹೇಳಾಕತ್ತಾರ ನೋಡಿ ಇವರು ಕರೆ ಮರಿ ಅನ್ನಾರ. ಇದನ್ನ ಎಷ್ಟು ಇದನ್ನ ಎಷ್ಟು ಹೇಳ್ತೇನ? ಇದು ಅಷ್ಟ, ಇದು ಇಪ್ಪತ್ತೆರಡು ಅಂತ ಹೇಳ್ತಾರ ನೋಡಿ. ಇಪ್ಪತ್ತೆರಡು ಸಾವಿರ ಹಂಗೆ ಹೇಳಾಕತ್ತಾರ ಇವ್ರು ಅನ್ನಾರ. ಮಸ್ತ್ ಐತಣ್ಣ ಇದು ಸೈಜ್. ಯಾರು ನಿಮ್ದ ಅಬ್ಬೆ ಇದ? ಅಬ್ಬೆ ನಿಮ್ದ ಮರಿ? ಯಾರ್ದು? ಇದು ಸೈಜ್ ಮಸ್ತ್ ಐತಿ ನೋಡ್ರಿ. ಇದು ಸೈಜ್ ಮಸ್ತ್ ಐತ್ರಿ ಮರಿ. ಎರಡಲ್ಲಿ ಐತೆ ಅಂತ ನೋಡ್ರಿ ಇದು. ಇಪ್ಪತ್ಮೂರು ಸಾವಿರ ತೊಗೊಂಡಾರ ಅಂತ ನೋಡ್ರಿ ಇದು. ಗೋಕಾಕದ ಮರಿ ಅಂತ್ರಿ ಇಪ್ಪತ್ಮೂರು ಸಾವಿರ ಅಂತ. ಗೋಕಾಕದ ಮರಿ ಇಪ್ಪತ್ಮೂರು ಸಾವಿರ.
ಏನ ಇಲ್ಲಿ ಮ್ಯಾಗ ಕಲಕಪ್ ಕ್ರಾಸ್ ಬಾ ನಮ್ಗ.
ಇದು
ಹಳ್ಳಿ ಮಗ, ಹಳ್ಳಿ ಮಗ.
YouTube channel.
ಹಳ್ಳಿ ಮಗ ಹನುಮಂತಣ್ಣಾರ, ಹಳ್ಳಿ ಮಗ, ಹಳ್ಳಿ ಮಗ ಒಂದು ಮತ್ತು ಕನ್ನಡ ನುಡಿ ಚಾನಲ್ನಾರ ಹನುಮಂತಣ್ಣ. ಹೆಂಗೆ ಹೇಳಕತ್ತೀರಿ ನಾವು ಒತ್ಮರಿಗೆ?
ಐದೂವರೆ ಹಂಗೆ.
ಐದೂವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ.
ಐದುವರೆ ಸಾವಿರದಂಗೆ ಹೇಳ. ಹೆಂಗೈತ್ರಿ ಮಾಲಕ್ರ ಇವತ್ತು ಬಜಾರ?
ಬಾಜಾರ್ ಗರಂ ಐತಿ ಇವತ್ತು.
ಬೇಸೈತ್ರಿ? ಮಾರಾಟ ಆಗ್ಯಾವನ್ರಿ?
ಹದಿನೈದು ಮರಿ ಕೊಟ್ಟೇವೆ.
ಕೊಟ್ಟಿರಿ? ಹಾಂ, ಮರಿ ಬಜಾರ್ ಬೇಸೈತೆ ಅಂತ ಹೇಳ್ತಾರ. ಆ ಹೊತ್ತು ಮರಿದು ಹದಿನೈದು ಮರಿ ಕೊಟ್ರ ಅಂತ ಮಾಲಕ್ರ. ಯಾವ್ರು ಮಾಲಕ್ರ ನಿಮ್ದು?
ಕೆರೂರು.
ಕೆರೂರು ಅವರು.
ಸರ್ ಎಷ್ಟು ಕೆಜಿ ಬರ್ತದೆ?
ಕೆರೂರು ಮಾರ್ಕೆಟು ಅವ್ರ ಊರಲ್ಲಿ ನಡೀತಾ, ಅಲ್ಲಿಂದ ಮತ್ತೆ ಇಲ್ಲಿ ತರ್ತಾರ, ಇಲ್ಲಿ ಸೇಲ್ ಮಾಡ್ಯಾರ ಹದಿನೈದು ಮರಿ.
ಇವು ಎಂಟು ಕೆ ಜಿ.
ಇವತ್ತು
ಕಂಡನ ಬರ್ತಾವ,
ಹಾಂ, ಕಂಡು
ಎಂಟು ಕೆ ಜಿ ಮಟನ್ ಬರ್ತಂತ ಹೇಳ್ತಾರೆ ನೋಡ್ರಿ. ಇದು ಐದೂವರೆ ಸಾವಿರ ಹೇಳಕತ್ತಾರ.
ಐದೂವರೆ ಸಾವಿರ ರೂಪಾಯಿ ಅಷ್ಟ ಫೈನಲ್ ರೇಟ್.
ಏ ಕೊಡ್ತೀವಿ, ಕೇಳ್ಬೋದು.
ಇನ್ನೂ ಕೇಳ್ಬೋದು, ಇನ್ನೂ ನಡಿತೈತಿ.
ಹಾಂ, ಕೊಡ್.
ಅಂದ್ರೆ ಈ ರೇಟ್ ಈಗ ಯಾರ ನೋಡ್ತಿರ್ತಾರೆ, ಈಗ ಈ ಮರಿನೇ ಎಂಟು ಕೆಜಿ ಬರೋದಲ್ಲ, ಈ ಹೋದ್ ಮರಿ ಎಷ್ಟು ಸೇಲ್ ಮಾಡ್ತೀರಿ ನೀವು?
ಹಾಂ, ಲಾಸ್ಟ್ ನಾಲ್ಕೂವರೆ ಆದ್ರೆ ಕೊಡ್ತೀವಿ.
ನಾಲ್ಕೂವರೆ ಸಾವಿರ ಲಾಸ್ಟ್.
ನಾಲ್ಕೂವರೆ ಸಾವಿರ ಆರು ಕೊಡ್ತಾರೆ.
ತಗೊಂಡವ್ರಿಗೂ ಲಾಭ ಆಗತ್ತಾ, ನಿಮಗೂ ಲಾಭ ಆಗತ್ತಾ?
ಹಾಂ.
ಹೌದು, ನಾಲ್ಕೂವರೆ ಸಾವಿರ ಫೈನಲ್ ಬಂದ್ರೆ ಕೊಡ್ತಾರ.
ಓಕೆ.
ಈಗ ಹದಿನೈದು ಮರಿ ಕೊಟ್ರೆ ಇವತ್ತು ಚಲೋ ಐತೆ ಅಂತಾರೆ ಮಾರ್ಕೆಟ್ ಇವರು. ಒತ್ತು ಮರಿ ಮಾರ್ಯಾವು, ಸ್ವಲ್ಪ ಟಗರು ಮರಿ ಮಾರ್ಕೆಟ್ ಸ್ವಲ್ಪ ಡೌನ್ ಐತಿ. ಒತ್ತು ಮರಿ ಎಲ್ಲ ಮಾರ್ಯಾವ ಅಂತ ಹೇಳ್ತಾರೆ ಎಲ್ಲ.
ಖರ್ಚು ಖಾಲಿ ಆತ್ ನೋಡ್ರಿ.
ಹೆಂಗೆ ಹೇಳಕತ್ತೆ ನಾ ಮರಿಗೆ?
ಆರೂವರೆ.
ಆರೂವರೆ, ಆರೂವರೆ ಸಾವಿರ ಹಂಗೆ ಹೇಳಕತ್ತ ನೋಡಣ್ಣ ಇವು ಒತ್ತು ಮರಿಗೆ ಹೋಗ್ಕು ಆರೂವರೆ ಸಾವಿರ. ಹೌದು, ಇಲ್ಲಿ ಒಂದು ಸೈಜ್ ಮರಿ ಐತೆ ನೋಡ್ರಿ, ನೋಡೋಣ. ಹೆಂಗೆ ಹೇಳಕತ್ತೆ ಅಣ್ಣ ರೇಟ್?
ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು. ತೊಗೊಂಡೇನ ಮನಿದ?
ಮನಿದ ನಾವೊಂದು ಹತ್ತು ಸಾವಿರ ಕೊಟ್ಟಿನಿ.
ಎಷ್ಟು ಕೊಟ್ಟು ತೊಗೊಂಡೋಗಿದ್ದೇನ ನೋಡ್ರಿ, ಹತ್ತು ಸಾವಿರ ಕೊಟ್ಟು ತೊಗೊಂಡೋಗ್ಯಾನ ಅಣ್ಣ. ಈಗ ಇಪ್ಪತ್ತೆಂಟು ರೇಟ್ ಹೇಳಕತ್ತಾನ. ಎಷ್ಟು ತಿಂಗಳತನ ತೊಗೊಂಡೋಗಿ?
ಒಂದು ವರ್ಷ ಮಾಲ.
ಒಂದು ವರ್ಷ. ಅಂದ್ರೆ ಒಂದು ಹದಿನೆಂಟು ಸಾವಿರ ಅವ್ರಿಗೆ ಈಗ ಇಪ್ಪತ್ತೆಂಟು ಹೇಳಕತ್ತಾನ. ಒಂದು ಇಪ್ಪತ್ತೈದು ಮಾರಿದ್ರೆ ಒಂದು ಹದಿನೈದು ಸಾವಿರ ಲಾಭ ಐತೆ ನೋಡು. ಹೆಂಗೈತಣ್ಣ? ಹೆಂಗೆ ಇದನ್ನ ನೋಡಿದ್ರೆ ಹೆಂಗೆ ಅನ್ಸುತ್ತಾನ ಹನುಮಂತನ? ಒಂದು ವರ್ಷಕ್ಕೆ ಹದಿನೈದು ಸಾವಿರ ಲಾಭ ಆತ ಅವ್ರದ್ದು ಹೇಳುವ ಲೆಕ್ಕ ನೋಡಿದ್ರೆ ಈಗ.
ಎಷ್ಟು ಕೊಟ್ಟಿದ್ದು? ಹತ್ತು ಸಾವಿರ.
ಹತ್ತು ಸಾವಿರ. ಹಾಂ ಹಾಂ,
ಹತ್ತು ಸಾವಿರ ಕೊಟ್ರಾ? ಎಷ್ಟು ತಿಂಗಳು ಮೇಯ್ಸನ? ಒಂದು ವರ್ಷ ಮೇಯ್ಸ. ಇದಕ್ಕೆ ಹಾಲು ಗೀಲೆಲ್ಲ ಸೇರಿ ತಿಂಗಳಿಗೆ ಎಷ್ಟು ಖರ್ಚು? ಹಾಲು ಎಷ್ಟು ಆಗ್ತದೆ?
ಹಾಲು ಒಂದು ಅರ್ಧ ಲೀಟ್ರ್.
ಅರ್ಧ ಲೀಟ್ರ್ ಹಾಲು. ಅರ್ಧ ಲೀಟ್ರ್ ಹಾಲಪ್ಪ ಅಂತಂದ್ರೆ ಒಂದ್ ದಿನಕ್ಕೆ ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು ಗುಣಿಸು ಮೂವತ್ತು ಎಷ್ಟಾತು?
ಎರಡುನೂರು, ಏಳ್ನೂರ ಐವತ್ತು.
ಏಳ್ನೂರ ಐವತ್ತು ರೂಪಾಯಿ. ಏಳ್ನೂರ ಐವತ್ತಲ್ರಿ? ಏಳ್ನೂರ ಐವತ್ತು ಗುಣಿಸು ಹನ್ನೆರಡು, ಏಳು ಹತ್ತಲಿ ಎಪ್ಪತ್ತು, ಏಳು ಸಾವಿರ. ಏಳು ಒಂದು ಒಂಬತ್ತು ಸಾವಿರ ಹಿಡ್ಕೋ.
ಹ್ಞೂ,
ಮೇವು ಗೀವೆಲ್ಲ ಸೇರಿ ಒಂದು ಹತ್ತು ಸಾವಿರ ಖರ್ಚಾತ.
ಹೌದು ರೀ.
ನೀ ಕೊಟ್ಟಿದ್ದು ಎಷ್ಟಪ್ಪ? ಹತ್ತು ಸಾವಿರ ರೂಪಾಯಿ ಕೊಟ್ರ ಹತ್ತು ಸಾವಿರ ರೂಪಾಯಿ ಖರ್ಚಾತ ಮೇವಿಗೆ ಕೂಲಿ ಎಲ್ಲ ಸೇರಿ.
ಹತ್ತು ಸಾವಿರ, ಹತ್ತು ಸಾವಿರ. ಹೌದು ರೀ, ಹೌದು
ಹತ್ತು ಇಪ್ಪತ್ತು ಸಾವಿರ ಬಂತು ಈ ಗಂಟೆ.
ಹೌದು ರೀ.
ಇಪ್ಪತ್ತು ಸಾವಿರ ಆದ್ರ ಇವ್ರಿಗೆ ನಿಮ್ಗೆ ಎಷ್ಟು ಉಳಿತು?
ಒಂದು ಎಂಟು ಸಾವಿರ.
ಅದು ಇಪ್ಪತ್ತೈದಕ್ಕೆ ಮಾರವಲ್ತ ಅವ್ರಿಗೆ.
ಹಾಂ
ಭಾಳ ಒಂದು ಇಪ್ಪತ್ತೆರಡು ಕೇಳಿರ್ಬೋದಲ್ಲ. ಎರಡು ಸಾವಿರ ರೂಪಾಯಿ ಲಾಭ ಉಳಿತು ನೋಡಿ ಸರ್ ಒಂದು ವರ್ಷಕ್ಕೆ ಇವ್ರಿಗೆ ಅನ್ನೋರಿಗೆ. ಮತ್ತೆ ಇದು ಕಣಕ್ಕೆ ಹಾಕೊಂಡು ಹೋಗಿದ್ ಖರ್ಚು ಮತ್ತೆ ಬೇರೆ, ಹೌದಾ?
ಹಾಂ,
ಎಲ್ಲ ಸೇರಿದ್ರು ಇವ್ರ ಕೈಲಿಂದ ಒಂದು ಹತ್ತು ಸಾವಿರ ರೂಪಾಯಿ ಹೋಗ್ತದೆ.
ಹೌದು.
ಇದೇ ಲಾಭ ಅವ್ರಿಗೆ. ಬೇಷಲ್ಲ
ಏನು ಲಾಭ ಏನಿಲ್ಲ, ಮತ್ತೇನು ಅವಾಗ ಅವಾಗ ಹಾಕಿರ್ತಾರಲ್ಲ, ಅದು ಗೊತ್ತಾಗಲ್ಲ. ಒಟ್ಟಿಗೆ ಅಮೌಂಟ್ ಬರುತ್ತಲ್ಲ, ಅದು ಗೊತ್ತಾಗಲ್ಲ.
ಇದು ಪ್ರೇಮ ಇದೆ.
ಪ್ರೇಮಕ್ಕೆ ಮೇಯಿಸ್ತಾರೆ ಇವರು.
ಲಾಭ ಲಾಭ ಬೇಡ ಅಣ್ಣ, ಮರಿ ಐತಂದ್ರ ಅದೊಂಥರ
ಹಾಂ,
ನೆಬಡಿ ಒಟ್ಟು ರೊಕ್ಕ ತುಂಬ್ಯಾರ, ಬಡ್ಡಿ ಇಲ್ಲ ರೊಕ್ಕ ಬರ್ತಾವ, ಬಡ್ಡಿ ಕೊಡಂಗಿಲ್ಲ ಮತ್ತ.
ಪ್ರೇಮಕ್ಕೆ ಮೇಯ್ಸ್ದಂಗೆ ಇದು. ಹಾಂ ಹಾಂ
ಪ್ರೇಮ ಹದಿನಾರು ಸಾವಿರ ರೂಪಾಯಿ ಮಾರ್ತಾನೆ ಇಟ್ಕೋ, ನಲ್ವತ್ತು ಸಾವಿರ ಮೂವತ್ತೈದು ಸಾವಿರ ಕಣ ಆಡ್ಬೇಕದು.
ಹ್ಞೂ ರೀ. ಹಾಂ ಹಾಂ ಕಣ ಸ್ವಲ್ಪ ಬ ಫೈಟಿಂಗ್ ಮಾಡ್ದಂದ್ರೆ ಮತ್ತೆ ರೇಟ್ ಜಂಪ್ ಆಗುತ್ತದು.
ಹಾ ಹಾ ಹಂಗ ಕಣ ಆಡ್ಸತ್ತಂದ್ರ ನುಗ್ಗ ಇನ್ನ ಆಗಿಲ್ಲ ನಾ.
ಯಾವ ಆಗಿಲ್ಲ ನೀನು ಆತ.
ಹೆಂಗೆ ಹೇಳಕತ್ತೀರಿ ಅಣ್ಣಾರ ಕೊತ್ತಂಬರಿ ರೇಟು? ಹೆಂಗೆ ನಡತ್ರಿ ಬಜಾರ್ ಇವತ್ತು?
ಬಜಾರ
ಹೆಂಗೆ ನಡ್ದತ್ರಿ ರೇಟ್ ಅಂದೆ?
ರೇಟಾ ಆರೂವರೆ ಏಳ.
ಹಾಂ, ಆರೂವರೆ ಏಳು ಸಾವಿರ ಹೇಳಕತ್ತಾರ ನೋಡಿ ಅಣ್ಣಾರ ಇವರು ಕೊತ್ತಂಬರಿ ಇವು. ಆರೂವರೆ, ಆರು ಸಾವಿರದ ಐದುನೂರು, ಏಳು ಸಾವಿರ.
ನ್ಯೂಸ್ ದಾರ ನೀವು ನ್ಯೂಸ್ ದಾರ
ಇಲ್ರಿ, ಚಾನಲ್, ಯೂಟ್ಯೂಬ್ ಚಾನಲ್.
ಯೂಟ್ಯೂಬ ನಮ್ಮನ್ನು ಯೂಟ್ಯೂಬ್ದಾಗ ಹಾಕ್ತಾರ.
ಹಾಂ ಹಾಂ ಬರ್ತ್ರಿ, ನಿಮ್ದೆಲ್ಲ ಬರ್ತ.
ಬ್ಯಾಡ ದೇವ್ರ, ಎಲ್ಲ ನಮ್ದು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಬೇಕಾರ ರಗಡ್ ಐತಲ್ಲ.
ಹಾಂ, ಇದು ಮರಿ ಕೊಳಗ ಕಟ್ ಮಾಡಕ್ಕೆ ಸಿಗ್ತಾವ ನೋಡ್ರಿ ಸಂತ್ಯಾಗ ಈ ಥರ. ಎಷ್ಟು ಕೊಟ್ಟೇನು ಇದಕ್ಕೆ?
ನೂರ ಐವತ್ತು.
ನೂರ ಐವತ್ತು ರೂಪಾಯಿ. ಮರಿ ಕೊಳಗ ಕಟ್ ಮಾಡಕ್ಕೆ ಈಜಿ ಆಗುತ್ತೆ ಇದು ಕಾಲಂದು. ಸಂತೆ ಸಿಗ್ತಾವ ನೋಡ್ರಿ ಮಾರ್ಕೆಟ್ನಾಗ ತೊಗೊಂಡವ್ರಿ ಬೇಕಾದ್ರೆ.
ಸಿಂಬಿ ಕಟ್ ಮಾಡೋದು ಅದ ನೋಡುವ ಸಣ್ಣ ಕತ್ರಿ.
ಹಂಗ ತೋರಿಸ್ಬಿಟ್ರ ತೆಗಿಬೇಕು ಇದನ್ನ.
ಆನ ಏನ ಏನ ಸಿಂಬಿ ಕಟ್ ಮಾಡೋದು ಇಟ್ಟ ಕತ್ರಿ ಅದ ನೋಡುವ.
ಎಲ್ಲು
ತಗೊಂಡ್ ಹೋಗೇನು ಇಲ್ಲದ ಭಾರಿ ಅದ ನೋಡ.
ಓಪನ್ ಮಾಡೋಣ, ಓಪನ್ ಮಾಡಿ.
ಇಷ್ಟೇನ ಇಟ.
ಇದು ಪ್ರಾಡಕ್ಟ್ ರೀ.
ಹ್ಞೂ ರೀ.
ಇದೇನಪ್ಪ ಅಂದ್ರೆ ಇದು ಲಾಕ್ ರೀ. ಇದು ಇದನ್ನ ಹೆಂಗ್ ಲಾಕ್ ತೆಗೀರಿ, ಓಪನ್ ಆಯ್ತು.
ಹಾಂ,
ಹೆಂಗ್ ಬೇಕಾದ್ರೆ ಕಟಿಂಗ್ ಮಾಡ್ರಿ. ಕೂದ್ಲ ಇದು ಕೊಳಗ ನೋಡ್ರಿ ಹಿಂಗ್ ಕಟ್ ಆಗತ್ತ.
ಕಾಲು ಸ್ವಲ್ಪ ಕೊಳಗ ಜಾಸ್ತಿ ಇರುತ್ತಲ್ಲ, ಕಟ್ ಮಾಡ್ಬೋದು ಅದನ್ನು.
ಪೀಸ್ ಪೀಸ್ ಬಂತ ಈ ತರ ಕಟ್ ಮಾಡ್ರಿ. ನೆಕ್ಸ್ಟ್ ಇದು ಎಲ್ಲ ಮುಗೀತಾ ಕೆಲಸ, ಆಮೇಲೆ ಲಾಕ್ ಮಾಡ್ರಿ. ಬೆಸ್ಟ್ ಪ್ರಾಡಕ್ಟ್ ನೋಡ್ರಿ.
ಬೆಸ್ಟ್ ಐತಿ ಇದು. ಸಂತೆ ಸಿಗ್ತಾವ ನೋಡ್ರಿ ಅಲ್ಲಿ. ನೀವು ಅಮೀನ್ಗಡಕ್ಕೆ ಬಂದಿರುತ್ತ ಮುಧೋಳು ಕೆರೂರು ಮಾರ್ಕೆಟ್ನಾಗ ಸಿಗ್ತಾವ ಈ ಥರ. ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ, ಒಂದು ಡೌನ್ ಫುಲ್ ಐತಿ. ಹೆಂಗೆ ಹೇಳಕತ್ತೀರಿ ಮಾಲಕ್ರ? ಹೆಂಗೆ? ಎಂಟೂವರೆ, ಎಂಟೂವರೆ ಹೆಂಗೆ ಹೇಳಕತ್ತಾರ ನೋಡ್ರಿ. ಎಂಟೂವರೆ ಹೆಂಗೆ ಹೇಳಕತ್ತಾರ ಈ ಬ್ಯಾಚ್, ಎಂಟೂವರೆ ಹೆಂಗೆ ಹೇಳಕತ್ತಾರ. ಮತ್ತು ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ, ಇದು ಫುಲ್ ಬ್ಯಾಚ್ ಐತಿ. ಇದೊಂದು ಬ್ಯಾಚ್ ಐತಿ. ಹೆಂಗೆ ಹೇಳಕತ್ತೀರಿ ನೀವು?
ಹೇಳಣ್ಣ, ಹೆಂಗಾರ ಐತ್ರಿ ಕೇಳ್ರಿ.
ಅಲ್ಲ ಹೇಳ್ರಿ, ಹೆಂಗೆ ನಡ್ದೈತಿ ಇವತ್ತು ಬಜಾರ್ ಅಂತ?
ಎಂಟೂವರೆ ಎಂಟೂವರೆ ಹೆಂಗ್ ಬಜ ಪಡ.
ಎಂಟೂವರೆ ಹೆಂಗೆ ಇವರು ಎಂಟೂವರೆ ಹೆಂಗೆ ಹೇಳಕತ್ತಾರ ನೋಡ್ರಿ. ಇವು ಎಂಟೂವರೆ ಹೆಂಗೆ ಹೇಳಕತ್ತಾರ ಮಾಲಕ್ ಮರಿಗಳು. ಎಂಟೂವರೆ, ಎಂಟೂವರೆ ಸಾವಿರ.
ಏ ಅಣ್ಣ ಬಾಯ್ಲೆ, ಓಯ್ ಬಾಯ್ಲೆ.
ಹನುಮಂತಣ್ಣಾರು ಕೇಳಾಕತ್ತಾರ.
ಸಾವಿರ ಕೊಡ್ತಂದ್ ಹೇಳ್ಬಿಡ.
ಲೈವ್ ವ್ಯಾಪಾರ.
ಅಲ್ಲ ನಾ ಮರಿ ಎಲ್ಲ ಒಂದೇ ತರ ಇಲ್ಲ. ಈಗ ಇಲ್ಲಿ ನೋಡಿ, ಇಲ್ಲಿ ಒಂದ ಎರಡ ಇದು ನೋಡ್ಗ ಮೂರು ನಾಲ್ಕು.
ಎರಡು ಮರಿ ಐತಿ,
ಹಾ
ಅಷ್ಟು ಮರಿ ನೋಡ್ಕೊ, ಹತ್ತು ಮರಿ.
ಅಲ್ಲೋ ಸು ದೊಡ್ಡ ಇಲ್ಲ ಮರಿ ಇವ.
ಹೆಂಗ ಕೊಡಪ್ಪ ಹೇಳ್ರಿ.
ಹೇಳ್ರಿ. ಎಂಟು ಸಾವಿರದ ಎರಡ್ನೂರ ಒಂದು.
ಐದ್ ಸಾವಿರದ ಎರಡ್ನೂರು.
ಎಂಟು ಸಾವಿರದ ಎರಡ್ನೂರ್ಲೆ ಹೇಳಾಕತ್ತಾರ, ಐದು ಸಾವಿರದ ಎರಡ್ನೂರ್ಲೆ ಇವ್ರು ಕೇಳಾಕತ್ತಾರ ಹನುಮಂತನ.
ಏಳ್ರ ಮ್ಯಾಗ.
ಏಳ್ನೂರ ಮ್ಯಾಗ ಮಾತಾಡಂತ ಅವ್ರು ಹೇಳ್ತಾರ ಮಾಲಕರು. ಏಳ್ನೂರ ಮ್ಯಾಗ ಮಾತಾಡಕ್ ಮರಿ ಇಲ್ಲ ಅಂತ ಹನುಮಂತನವ್ರು ಹೇಳಾಕತ್ತಾರ. ಕೇಳಾಕತ್ತಾರ ವ್ಯಾಪಾರ ಏನು.
ಮರಿ ಚಲೋ ಅದಾವ.
ಹಾ,
ರೇಟ್ ಒಂದು ಆರ್ ಸಾವಿರ, ಆರ್ ಸಾವಿರದ ಎರಡ್ನೂರು, ಆರೂವರೆ ಒಳಗಾಗ್ಬೇಕು ಅಂದ್ರೆ ಚಲೋ. ಬಟ್ ಇವ್ರಿಗೆ ಹೆಂಗ್ ಬಿದ್ದೋ ಪಟ್ಟಿ ಗೊತ್ತಿಲ್ಲ. ಆರೂವರೆ
ಯಾಕೆ ಯಾಕೆ ಕುರಿ ನಿಮ್ಗೆ ಯಾರು ಕೊಡಲ್ಲ.
ಯಾರು ಕೊಡಲ್ಲ ಅಂತ ಹೇಳ್ತಾರ ಅವ್ರು. ಮರಿ ಚೆನ್ನಾಗಿದೆ.
ಬಂದ್ ಮಾಡಿ.
ನೀವು ರೈತರ ಹತ್ರ ತೊಗೊಂತಿರಲ್ಲ, ಅವ್ರು ಹೆಂಗ್ ಹೇಳ್ತಾರೆ ವ್ಯಾಪಾರ ಇವಕ್ಕ?
ಎಂಟೂವರೆ ಒಂಬತ್ತುವರೆ ವ್ಯಾಪಾರ ಹೇಳ್ತಾರ.
ಅವರು ರೈತರು.
ಹ್ಞೂ ಹ್ಞೂ
ನೀವ್ ಹೆಂಗ್ ಕಿತ್ಕೊಂತೀರಿ ಅವ್ರ ಹತ್ರ?
ನೀವ್ ಹೆಂಗ್ ತೊಗೊಂತೀರಿ ಮತ್ತೆ?
ಏಳು ಸಾವಿರ, ಏಳು ಸಾವಿರದ ಎರಡ್ನೂರು, ಮುನ್ನೂರು, ಏಳುವರೆ ತನಕ ಮರಿ ತೊಗೊಂತೀವಿ.
ಹ್ಞೂ, ಹಿಂಗ
ಎಂಟು ಗಂಟೆ ಬಿಡ್ರಪ್ಪ ಈಗ.
ನೋಡ್ರಿ, ಹಿಂಗ ಅವ್ರ ರೈತರ ಹತ್ರ ತಗೊಂಡು ಒಂದ್ ಅವನಿ ಮಾಡ್ಕೊಂಡು ನಾಳೆಗೆ ಇನ್ನ ಇವತ್ತು ಮುಧೋಳಲ್ಲ, ನಾಳೆ ಇನ್ನು ಅಮೀನ್ಗಡಕ್ಕ ಮಾರಾಟಕ್ಕೆ ಬರ್ತಾರ ಅವ್ರು. ಅವ್ರಿಗೆ ಮರಿಯಿಂದ ಒಂದು ಎರಡ್ ನೂರು, ಮುನ್ನೂರು, ನಾಲ್ಕುನೂರು ಈ ತರ ಸಿಕ್ಕರೆ ಕೊಟ್ಟು ಬಿಡ್ತಾರ ಅವ್ರು, ಮತ್ತೆ ಸೇಲ್ ಮಾಡಿಬಿಡ್ತಾರ ಅಲ್ಲಿ. ಇದು ನೋಡ್ರಿ, ಮರಿ ಏನದವಲ್ಲ ಹತ್ತು ಮರಿ ಏಳು ಸಾವಿರದ ಎರಡ್ನೂರಕ್ಕೆ ತೊಗೊಂಡೈತೆ ನೋಡ್ರಿ. ಹೆಂಗದ ನೋಡ್ರಿ ಸೈಜ್. ನಮ್ಗ ತಗೊಂಡು ಹೊಂಟಿವಿ ಈಗ ಊರಿಗೆ. ಏಳು ಸಾವಿರದ ಎರಡ್ನೂರು ಚೆನ್ನಾಗೈತೆ, ತೊಗೊಂಡ್ಬಿಟ್ಟು ಹೋಗೋದು ಊರಿಗೆ ಹೋಗ್ತಾ.